ಯುವಜನತೆಗೆ ಕೃಷಿಯ ಅವಶ್ಯಕತೆ ಅತ್ಯವಶ್ಯಕವಾಗಿದೆ. ಹನುಮಂತೇಗೌಡ, ಕೊರಟಗೆರೆ. ಕೃಷಿಕರ ಜೀವನವೂ ಕಷ್ಟಕರ. ಯಾಕಂದ್ರೆ ಮಳೆ ಅಭಾವದ ಅತಿವೃಷ್ಟಿ ಮತ್ತು ಅನಾವೃಷ್ಟಿಯಲ್ಲಿ ಲಾಭ ಇರಲಿ ನಷ್ಟ ಇರಲಿ ಸದಾ ಕಾಯಕ ಮಾಡುವಂತಹ ಶ್ರಮಜೀವಿಗಳು ನಮ್ಮ ರೈತರು. ಕೃಷಿಯನ್ನು ನಂಬಿ ಬದುಕುವ ರೈತನಿಗೆ ಇದುವರೆಗೂ ಸರಿಯಾದ ನ್ಯಾಯ ಸಿಕ್ಕಿಲ್ಲ. ಮಳೆ ಅಭಾವದಿಂದ ಮತ್ತು ಅತಿವೃಷ್ಟಿಯಿಂದ ಅಥವಾ ಉತ್ತಮ ಫಸಲನ್ನು ಕಂಡ್ರೆ ಬೆಳೆದ ಬೆಳೆಗೆ ಸರ್ಕಾರದಿಂದ ಬೆಂಬಲ ಸಿಗದೆ ನಷ್ಟಕ್ಕೆ ಸಿಲುಕಿದ್ದು, ಇಂದಿನ ಯುವ ಪೀಳಿಗೆ ಕೃಷಿ ತೊರೆದು ಪಟ್ಟಣಗಳಿಗೆ ವಲಸೆ ಹೋಗ್ತಿದ್ದು, ಕೃಷಿ ಬೇಸಾಯವನ್ನ ಮಾಡುವವರ ಸಂಖ್ಯೆಯೇ ಪ್ರತಿ ವರ್ಷ ಕ್ಷೀಣಿಸ್ತಾ ಇದೆ ಅಂತ ತಾಲೂಕು ಕೃಷಿಕ ಸಮಾಜದ ಅಧ್ಯಕ್ಷ ಹನುಮಂತೇಗೌಡ ತಿಳಿಸಿದರು. ಕೊರಟಗೆರೆ ಪಟ್ಟಣದ ಕೃಷಿ ಇಲಾಖೆ ಆವರಣದಲ್ಲಿ 2023-24ನೇ ಸಾಲಿನ ಆತ್ಮ ಯೋಜನೆಯಡಿ ಕಿಸಾನ್ ಗೋಷ್ಠಿ ಹಾಗೂ ತಾಲೂಕು ಕೃಷಿಕ ಸಮಾಜ ಸಂಯುಕ್ತಾಶ್ರಯದಲ್ಲಿ ಕೃಷಿ ಇಲಾಖೆಯಿಂದ ಏರ್ಪಡಿಸಲಾದ ರಾಷ್ಟ್ರೀಯ ರೈತ ದಿನಾಚರಣೆ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ಕಾರ್ಯಕ್ರಮದ ಪ್ರಾಸ್ತಾವಿಕ ನುಡಿಗಳನ್ನು ಮಾತನಾಡಿದ ಕೃಷಿ ಇಲಾಖೆಯ ಸಹಾಯಕ ಕೃಷಿ ನಿರ್ದೇಶಕ ಎಚ್ ನಾಗರಾಜು, ರೈತನಿದ್ರೆ ದೇಶ ಮತ್ತು ನಾಡು. ಮಾಜಿ ಪ್ರಧಾನಮಂತ್ರಿ ಚೌಧರಿ ಚರಣ್ ಸಿಂಗ್ ರವರು ರೈತರ ಬಗ್ಗೆ ಅಪಾರ ಕಾಳಜಿಯನ್ನು ಹೊಂದಿದ್ದವರು. ಡಿಸೆಂಬರ್ 23ರಂದು ರೈತರಿಗೆ ಸಲ್ಲಿಸಿದ ಸೇವೆಯನ್ನು ಮನಗಂಡು ಅವರ ಜನ್ಮದಿನದಂದು ರೈತರ ದಿನಾಚರಣೆ ಮಾಡಲಾಗ್ತಾ ಇದೆ, ಕೃಷಿ ಬೇಸಾಯ ಅಂತ ಹೇಳಿದ್ರು. ಈ ವೇಳೆ ಕೃಷಿ ಮತ್ತು ಹೈನುಗಾರಿಕೆಯಲ್ಲಿ ಸಾಧಕರು ತಮ್ಮ ಕೃಷಿಯ ಅನುಭವವನ್ನು ಹಂಚಿಕೊಂಡು ನೈಸರ್ಗಿಕವಾಗಿ ಕೃಷಿಯಲ್ಲಿ ಹೇಗೆ ಯಶಸ್ಸನ್ನು ಕಾಣಬಹುದು ಅಂತ ತಿಳಿಸಿಕೊಟ್ರು. ನಂತರ ಕೃಷಿ ಇಲಾಖೆಯಿಂದ ವೇದಿಕೆ ಮೇಲೆ ಸಾಂಕೇತಿಕವಾಗಿ 30 ಜನ ರೈತರಿಗೆ ಸ್ಪ್ರಿಂಕ್ಲರ್ ಸೆಟ್ಗಳನ್ನು ವಿತರಣೆ ಮಾಡಲಾಯಿತು. ಈ ಕಾರ್ಯಕ್ರಮದಲ್ಲಿ ಗೃಹ ಸಚಿವರ ವಿಶೇಷ ಕರ್ತವ್ಯಾಧಿಕಾರಿ ಡಾಕ್ಟರ್ ನಾಗಣ್ಣ, ತಾಲೂಕು ಕೃಷಿಕ ಸಮಾಜದ ಜಿಲ್ಲಾ ಪ್ರತಿನಿಧಿ ಜಿಕೆ ಕುಮಾರ್, ಹುಲಿಕುಂಟೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಜಯಮ್ಮ, ಅತಿಥಿಗಳಾದ ಪಟ್ಟಣ ಪಂಚಾಯತ್ ಸದಸ್ಯ ಓಬಳರಾಜು, ಚಿಕ್ಕರಂಗಯ್ಯ, ಆತ್ಮ ಯೋಜನೆಯ ವ್ಯವಸ್ಥಾಪಕರು ಜಗನ್ನಾಥ್, ಪಶುಪಾಲನಾ ಇಲಾಖೆಯ ಡಾಕ್ಟರ್ ನಾಗಭೂಷಣ್, ತೋಟಗಾರಿಕೆ ಇಲಾಖೆ ನಾಗರಾಜು, ಮೀನುಗಾರಿಕೆ ಇಲಾಖೆ ಮಹೇಶ್, ರೇಷ್ಮೆ ಇಲಾಖೆ ರಮೇಶ್, ಪ್ರಗತಿಪರ ರೈತರಾದ ನಟರಾಜು, ಗಂಗಣ್ಣ, ಚಂದನ ಸೇರಿದಂತೆ ಇತರರು ಹಾಜರಿದ್ದರು. ಮುತ್ತುರಾಜ್, Suvarna times, Koratagere.
ಅವರು ಜಾಟ್ ಕುಟುಂಬದಲ್ಲಿ ಜನಿಸ್ತಾರೆ ಅವರು. ಹಾಗೆ ಇವರು ಮೂಲತಃ ಅವರು ವಕೀಲಿ ವೃತ್ತಿಯಾಗಿರ್ತಾರೆ. ಆದರೂ ಇವರ ಒಂದು ಜೀವಿತಾವಧಿಯಲ್ಲಿ ರೈತರ ಏಳಿಗೆಗಾಗಿ.